ನಮಸ್ಕಾರ ಆತ್ಮೀಯ ವೀಕ್ಷಕರೇ, Bcsuddi ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಇವರ ಸಹಯೋಗದಲ್ಲಿ ನಡೆಯುತ್ತಿರುವ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ. ಆತ್ಮೀಯ ಪ್ರೇಕ್ಷಕರೇ, ಬದುಕಿನ ವಿವಿಧ ಆಯಾಮಗಳಲ್ಲಿ ಹಲವು ಹೊತ್ತು ಕನಸುಗಳನ್ನು ಹೊತ್ತು ಅವುಗಳನ್ನು ಈಡೇರಿಸಿಕೊಳ್ಳುವ ಹಂಬಲದಲ್ಲಿ ಮನೆಯವರ ಪ್ರೋತ್ಸಾಹ, ಶಿಕ್ಷಕರ ಮಾರ್ಗದರ್ಶನ, ಪರಿಸರದ ಕಾರಣಕ್ಕಾಗಿ ತಾವು ಏರಬೇಕಾದಂಥ ಎತ್ತರದ ಮೆಟ್ಟಿಲುಗಳನ್ನು ಹತ್ತುತ್ತಾ ಸಾಗಿದವರು ನಂತರದಲ್ಲಿ ಸಾಹಿತ್ಯ, ಸಂಗೀತ ಮತ್ತು ಪ್ರಶಸ್ತಿಗಳನ್ನು ಗಳಿಸಿ ಜನಮನ್ನಣೆಗೆ ಪಾತ್ರರಾದ ಹಲವರ ಚರಿತ್ರೆಯನ್ನು ಕೇಳಿದ್ದೀರಿ. ಅಂಥವುದೇ ಒಬ್ಬ ಕವಿಮಿತ್ರರನ್ನ ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತೇನೆ. ನಾನೀಗ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಸರ್, ತಾವು ಈ ಕಾರ್ಯಕ್ರಮಕ್ಕೆ ಅಭಿಮಾನದಿಂದ ಭಾಗವಹಿಸಿ ನಿಮ್ಮ ಮನದಾಳದ ಮಾತುಗಳನ್ನು ಪ್ರೇಕ್ಷಕರಿಗೊಂದು ಹಂಚಿಕೊಳ್ಬೇಕು ಅಂತೇಳಿ ನಿಮಗೆ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಸರ್.
ನಾನು ಕೇಳಿದಂತೆ ನಿಮ್ಮನ್ನು ಬಾಹ್ಯವಾಗಿ ನೋಡುವುದರಲ್ಲಿ ಒಂದು ರೀತಿಯಾದಂಥ ವಿಶೇಷತೆಯನ್ನು ಗಮನಿಸಿದ್ದೇನೆ. ಹೆಸರು ಬಂದು ರುಜ್ವಾನ್, ಆದರೆ ನಿಮ್ಮ ಒಂದು ಉಡಿಗೆ, ತೊಡಿಗೆ, ಮಾತು, ಕತೆ ಒಂದು ರೀತಿಯ ವಿಭಿನ್ನವಾದಂತಹ ಪರಿಸರವನ್ನು ಕಾಣ್ತದೆ. ಅಂದರೆ ಕೆ. ರುಜ್ವಾನ್ ರವರು ಬೀದುರ್ಗ ಹೋಬಳಿಯ ಅಂದನೂರು ಗ್ರಾಮದ ಕಲಂದರ್ ಸಾಬ್ ಎನ್ನುವವರ ಮಗನಾಗಿ ಜನಿಸ್ತೀರಿ. ಬಾಲ್ಯದಲ್ಲಿ ನೀವು ಆ ಅಂದನೂರು ಅನ್ನುವಂತಹ ಊರಿನ ಬೆಳವಣಿಗೆ, ಅದರ ಜೊತೆಯ ಒಡನಾಟ, ಬದುಕು ಕಟ್ಟಿಕೊಂಡು ಇವತ್ತೊಂದು ಅಂದವಾದಂತಹ ಪ್ರತಿಮೆಯಾಗಿ ಹೊರಬಂದಿದ್ದೀರಿ ಅಂತ ಭಾವಿಸ್ತೇನೆ. ಹಾಗಾದರೆ ನಿಮ್ಮ ಬಾಲ್ಯದ ಬದುಕು ಹೇಗಿತ್ತು?
ಬಾಲ್ಯದ ಬದುಕು ನಮ್ಮದು middle class family sir.
Okay.
ತಂದೆಯವ್ರದ್ದು ಹಾಸಿಗೆ ಕೆಲಸ, ಪಿಂಜಾರಿಕೆ ಅಂತಿದ್ರು.
ಹ್ಞೂ ಓಕೆ.
ನಮ್ಮದು ಪಿಂಜಾರ ಜಾತಿಲೇ ಬರ್ತದೆ.
ಹ್ಞೂ ಹ್ಞೂ
ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಜೊತೆಗೆ ಕೃಷಿಕರು ಕೂಡ ಹೌದು ನಮ್ಮ ಫ್ಯಾಮಿಲಿಲಿ.
ಹ್ಞೂ ಹ್ಞೂ
ತುಂಬ ಚಿಕ್ಕದಾದ ಸಂಸಾರ, ತಂದೆ ತಾಯಿ ಮತ್ತು ನಾನು, ಅಣ್ಣ, ಅಕ್ಕ.
ಹ್ಞೂ
ನಾನೇ ಚಿಕ್ಕ ಮಗ, ಕೊನೆ ಮಗ. ಹಾಗಾಗಿ ತಂದೆ ತಾಯಿಯ ಪ್ರೀತಿ, ಅಣ್ಣ ಅಕ್ಕಂದಿರ ಪ್ರೀತಿ, ನೆರೆಹೊರೆಯವರ ಜೊತೆಗೆ ತುಂಬ ಒಡನಾಟ.
ಹ್ಞೂ ಪ್ರೀತಿ.
ಅವಾಗೆಲ್ಲ ಹಟ್ಟಿ ಅಂತಂದರೆ ತುಂಬ ಅನ್ಯೋನ್ಯವಾಗಿರ್ತಕ್ಕಂಥ ಸಂದರ್ಭಗಳು ನಮ್ಮ ಬಾಲ್ಯದಲ್ಲೆಲ್ಲ.
ಹೌದು. ಹ್ಞೂ
ಕೇರಿಯಲ್ಲಿ 45ರಿಂದ 50 ಜನ ನಮ್ಮ ವಯಸ್ಸಿನ ಹುಡುಗರು ಇರ್ತಾ ಇದ್ವಿ.
ಹ್ಞೂ ಹ್ಞೂ
ನಮ್ಮ ಬಾಲ್ಯವನ್ನು ತುಂಬ ಅದ್ಭುತವಾಗಿ ರಮಣೀಯವಾಗಿ ನಾವು ಕಳೆದಿವಿ ಸರ್.
ಹ್ಮ್
ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಆಟೋಟದಲ್ಲಾಗಿರ್ಬೋದು, ಮತ್ತು ಕುಟುಂಬದ ಜವಾಬ್ದಾರಿ ವಿಚಾರಗಳಲ್ಲಾಗ್ಬೋದು, ಕುಟುಂಬದ ಕೆಲಸಗಳಿಗೆ ಆಗ್ತಕ್ಕಂಥದ್ದು, ಈ ರೀತಿಯಾಗಿ ತುಂಬ ಚೆನ್ನಾಗಿ ನಮ್ಮ ಬಾಲ್ಯವನ್ನು ಇವತ್ತಿಗೂ ನಾವು ರೀಕಾಲ್ ಮಾಡ್ಕೊಂಡು ನೆನೆಸ್ಕೊಂಡು ಅದರ ಸವಿಯನ್ನು ಸವಿಯಷ್ಟು ರೀತಿಯಲ್ಲಿ ನಮ್ಮ ಬಾಲ್ಯವನ್ನು ಹಳ್ಳಿ ವಾತಾವರಣದಲ್ಲಿ ಬೆಳೆದಿರೋದ್ರಿಂದ ಆ ಎಲ್ಲ ಅನುಭವಗಳು ನಮ್ಮ ಬಾಲ್ಯದಲ್ಲಿ ನಮಗೆ.
ಹ್ಮ್ ಖುಷಿಯಲ್ಲಿ ಇದ್ದೆ. ಆದರೆ ನಿಮ್ಮ ಬಾಲ್ಯದಲ್ಲಿ ತಂದೆ ತಮ್ಮ ವೃತ್ತಿಯ ಕಾರಣಕ್ಕಾಗಿ ಊರಿಂದ ಊರಿಗೆ ಊರಿಂದ ಊರಿಗೆ ಹೋಗಿ ಬರುವಂಥ ಸಂದರ್ಭದಲ್ಲಿ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಒಂದಷ್ಟು ತುಂಟಾಟದ ಮಕ್ಕಳಾಗಿ, ಅಪ್ಪಾಜಿ ಬಂದ ನೋಡ್ಕೊಂಡು ಬಿಡು ಅಂತ ಮನೆ ಬಿಟ್ಟು ಹೊರಗೆ ಹೋಗಿ ಆಟ ಆಡ್ಕೊಂಬರೋದಾಗ್ಲಿ, ಈ ಥರದ ಒಂದಷ್ಟು ಜವಾಬ್ದಾರಿ ರಹಿತವಾಗಿ ಬೆಳೆಯುವಂಥ ವಾತಾವರಣ ಇರುತ್ತೆ.
ಹೌದು. ಹೌದು,
ಆದರೆ ನೀವು ನಿಮ್ಮ ಒಂದಷ್ಟು ವಿಚಾರಗಳನ್ನು ಗಮನಿಸಿದಾಗ ನನಗನ್ಸುತ್ತೆ ಒಂದು ಉತ್ತಮವಾದಂಥ ವಾತಾವರಣ ನಿಮಗೆ ಶಾಲೆ ಮತ್ತು ಕುಟುಂಬದಲ್ಲಿ ಸಿಕ್ಕಿದೆ ಅಂತ ಭಾವಿಸ್ತೇನೆ.
ಸಿಕ್ಕಿದೆ.
ಹಾಗಾದ್ರೆ ಶಾಲೆಯಲ್ಲಿ ನಿಮ್ಮ ಮೇಲೆ ಪ್ರಭಾವ ಬೀರಿದ ಪ್ರಸಂಗ ಅಥವಾ ಶಿಕ್ಷಕರು ಯಾರು?
ಪ್ರಾಥಮಿಕ ಶಾಲೆಯಲ್ಲಿ ನಮಗೆ ಮನೆಯಿಂದ ಸ್ವಲ್ಪ ದೂರದಲ್ಲೇ ಶಾಲೆ ಇದ್ದಿದ್ದರಿಂದ ಶಾಲೆಗೆ ಹೋಗೋದು ಕಷ್ಟ ಅಂತ ಹಿಂಸೆ ಅಂತ ಅನಿಸ್ತಿರ್ಲಿಲ್ಲ.
ಹ್ಮ್
ಕೆಲವ್ರು ಮಕ್ಕಳು ಶಾಲೆಗೆ ಹೋಗೋಕ್ಕೆ ಬೇಸರ ಆಗ್ತದೆ, ನಮಗೆ ಬೇಸರ ಅಂತ ಅನಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಶಾಲೆಯಲ್ಲಿ ತುಂಬ ಹಿರಿಯ ಪ್ರಾಥಮಿಕ ಶಾಲೆ ಆಗಿರೋದ್ರಿಂದ ಸುಮಾರು 500 ಜನಗಳದಷ್ಟು ಸ್ಟ್ರೆಂತ್ ನಾವು ಓದಬೇಕಾದ್ರೆ ಸರ್ಕಾರಿ ಶಾಲೆಯಲ್ಲಿ ಇರ್ತಾಯಿತ್ತು.
ಓಹೋ ಹೋ. ಹ್ಮ್ ಹ್ಮ್ ಹ್ಮ್
ಎಲ್ಲ ನೆರೆಹೊರೆಯವರೇ ಇದ್ದಿದ್ದರಿಂದ, ಅಣ್ಣಂದರು ತಮ್ಮಂದ್ರು ಅಕ್ಕಂದ್ರೆ ಇದ್ದಿದ್ದರಿಂದ ಅಷ್ಟೊಂದು ಬೇಸರ ಅನ್ನಿಸ್ತಿರ್ಲಿಲ್ಲ.
ಹ್ಮ್
ಆಮೇಲೆ ಸ್ಟಾಫ್ ಎಲ್ಲ ಹೊಸ ಅಪಾಯಿಂಟೆಡ್ ಸ್ಟಾಫ್ಗಳು ಬರ್ತಾ ಇತ್ತು ಅವಾಗ ಪ್ರೈಮರಿ ಸ್ಕೂಲಲ್ಲಿ.
ಹ್ಮ್ ಹ್ಮ್
ಅವ್ರು ಸ್ವಲ್ಪ ಸ್ಕಿಲ್ಡ್ ಬೇಸ್ಡು ಟೀಚರ್ಸು ನಮಗೆ ಸಿಕ್ಕರು.
ಬೇಸಡು.
ನ್ಯೂ ಅಪಾಯಿಂಟರ್ಸು, ಆಗ್ತಾನೆ D.Ed ಮುಗಿಸ್ಕೊಂಡು ಅಪಾಯಿಂಟ್ ಆಗಿರೋ ಟೀಚರ್ಸ್ ಆಗಿರೋದ್ರಿಂದ ಅವ್ರು ತುಂಬ ಏನೋ ವಿಭಿನ್ನವಾಗಿ ನಮಗೆ ಕ್ಲಾಸ್ಗಳನ್ನು ತಗೊಳ್ಳೋದು, ಆಮೇಲೆ ಹಾಡು, ಸಂಗೀತ, ನೃತ್ಯದ ಬಗ್ಗೆ ತುಂಬ ನಮಗೆ ಇನ್ವಾಲ್ವ್ಮೆಂಟ್ ಆಗೋ ಥರ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಒಂಥರ ಸಡಗರದಿಂದ ನಮ್ಮದು ಆ್ಯನ್ಯುವಲ್ ಡೇ ಫಂಕ್ಷನ್ಗಳು ನಡೀತಾ ಇತ್ತು.
ನಡೀತಾ ಇತ್ತು.
ಅದಕ್ಕೋಸ್ಕರನೇ 2-3 ತಿಂಗಳನ್ನೆಲ್ಲ ಕಾಲ ಖರ್ಚು, ಸಮಯವನ್ನು ವ್ಯರ್ಥ ಮಾಡೋರು.
ಹ್ಮ್ ಹ್ಮ್
ಅದರಲ್ಲೊಂದು 4-5 ಜನ teachers, Sudha madam, Shashikala madam, ಆಮೇಲೆ ನಮ್ಮೂರಲ್ಲಿ ಹನುಮಂತಪ್ಪ ಅಂತ ಹೇಳ್ಬಿಟ್ಟು ಟೀಚರ್, ಇವರೆಲ್ಲ ಈ ಸಂಗೀತ, ಸಾಹಿತ್ಯ, ಕಲೆಗೆ ತುಂಬ ಪ್ರೋತ್ಸಾಹ ಕೊಡ್ತಿದ್ರು. ನಮಗೆ ತರಬೇತಿ ಕೊಡ್ತಾಯಿದ್ರು, ನಾಟಕಗಳನ್ನು ಮಾಡಿಸ್ತಿದ್ರು, ಸಾಮಾಜಿಕ ನಾಟಕಗಳನ್ನ, ನೃತ್ಯಗಳನ್ನ ಮಾಡಿಸ್ತಾಯಿದ್ರು, ನಮ್ಮಿಂದ ಹಾಡುಗಳನ್ನ ಹೇಳಿಸ್ತಾಯಿದ್ರು.
ಕೊಡ್ತಾ ಇತ್ತು. ಹ್ಮ್ ಹ್ಮ್
ಇದು ನಮ್ಮ ಮೇಲೆ ಸಾಕಷ್ಟು ಪ್ರಭಾವ ಬೀರಿದೆ.
ಆ ಕಾರಣಕ್ಕೆ
ಪಠ್ಯ ಚಟುವಟಿಕೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳೇನಿದ್ವು ಇವು ನಮಗೆ ಈ ಸಾಹಿತ್ಯದ ವಲಯಕ್ಕೆ ಸ್ವಲ್ಪ ನನ್ನನ್ನು ಸೆಳೆಯೋದಕ್ಕೆ ಇವೆಲ್ಲ ಸ್ವಲ್ಪ ಸಹಕಾರಿಯಾಗಿದೆ.
ಚಟುವಟಿಕೆಗಳು. ಹ್ಮ್ ಹ್ಮ್ ಯಾವಾಗ ಪರಿಸರ ಸಾಂಸ್ಕೃತಿಕವಾಗಿತ್ತೋ ನಿಮ್ಮ ಒಲವು ಸಹ ಕಲಾ ವಿಭಾಗದ ಕಡೆ ವಾಲ್ತದೆ.
ಹೌದು, ಹೌದು,
ನಂತರದಲ್ಲಿ BA ಓದ್ತೀರಿ, D.Ed ಮಾಡ್ತೀರಿ, ಮತ್ತೆ B.Ed ತರಬೇತಿಗಳನ್ನು ಮಾಡ್ತೀರಿ, ನಂತರದಲ್ಲಿ ಮತ್ತೆ ಓದನ್ನು ಮುಂದುವರಿಸ್ತಾ ಹೋಗಿ ನೀವು PhDಯನ್ನು ಸಹ ಮಾಡ್ತೀರಿ.
BPEd. ಹಾಂ, ಹೌದು.
ಆ PhDಯಲ್ಲಿ ನಿಮ್ಮ ಆಯ್ಕೆಯ ವಿಷಯ, ಪ್ರಬಂಧದ ವಿಷಯ ಯಾವುದು?
ಸರ್, PhDಯಲ್ಲಿ ನನಗೆ ಸಾಹಿತ್ಯದ ವಿಚಾರವಾಗಿ ಮಾಡಬೇಕು, ಕತೆ ಕಾದಂಬರಿ ಈ ವಿಚಾರವಾಗಿ ನಾನು PhD ಮಾಡಬೇಕು ಅಂತ ಇತ್ತು ನನಗೆ ಆಸೆ.
ಹ್ಮ್ ಹ್ಮ್
ಆದರೆ ನನಗೆ ಅವಕಾಶ ಸಿಕ್ಕಿದ್ದು ಜಾನಪದದಲ್ಲಿ.
ಹ್ಮ್ ಹ್ಮ್
ಆದರೂ ನಾನೊಬ್ಬ ಒಂದು ಸ್ವಲ್ಪ ಗಾಯಕ, ಒಂದು ಹಾಡು ಹೇಳ್ತಕ್ಕಂಥ ಒಂದಿಷ್ಟು ಕಲೆಗಾರಿಕೆ ನನ್ನಲ್ಲಿ ಇದ್ದಿದ್ದರಿಂದ, ಆಮೇಲೆ ಕುಣಿತಗಳ ಬಗ್ಗೆ ಸ್ವಲ್ಪ ಆಸಕ್ತಿ ಇದ್ದಿದ್ದರಿಂದ ಜನಪದ ಸಬ್ಜೆಕ್ಟ್ ಸಿಕ್ಕಾಗ ನನಗೇನು ಅದು ಅಲ್ಲಗೆಳಿಬೇಕು ಅಂತ ಅನ್ನಿಸ್ಲಿಲ್ಲ.
ಹ್ಮ್
ತುಂಬ ಖುಷಿಯಾಗಿ ನಾನು ಜನಪದ ಕಲೆಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನಾನು ತಯಾರಾದೆ.
ಹ್ಮ್ ಆ ಪ್ರದರ್ಶನ ಕಲೆಗಳ ಬಗ್ಗೆ
ಆಗ ನನಗೆ ನನ್ನ ಮಾರ್ಗದರ್ಶಕರು ಮತ್ತು ಬಂದಿರತಕ್ಕಂಥ ಬೇರೆ ವಿಶ್ವವಿದ್ಯಾಲಯದಿಂದ ಬಂದಿರತಕ್ಕಂಥ ಮಾರ್ಗದರ್ಶಕರು ಅವರೆಲ್ಲರೂ ನಿಮ್ಮ ಜಿಲ್ಲೆಯಲ್ಲಿ ಪ್ರದರ್ಶನಾತ್ಮಕ ಕಲೆಗಳಿದ್ದಾವೆ, ಅವುಗಳ ಬಗ್ಗೆ ಮಾಡಿ ಅಂದಾಗ ನಾನು ಅದಕ್ಕೆ ಒಪ್ಕೊಂಡೆ. ಆಗ ಅವರೇ ನನಗೆ ಒಂದು ಶೀರ್ಷಿಕೆಯನ್ನು ಕೊಟ್ಟರು, ಚಿತ್ರದುರ್ಗ ಜಿಲ್ಲೆಯ ಪ್ರದರ್ಶನಾತ್ಮಕ ಕಲೆಗಳು ಸಾಂಸ್ಕೃತಿಕ ಅಧ್ಯಯನ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ನಾನು
ಒಟ್ಟು ಶೀರ್ಷಿಕೆ ಆಯ್ತು. ನೀವು ಒಟ್ಟು ಎಷ್ಟು ಕಲೆಗಳ ಬಗ್ಗೆ ಅಧ್ಯಯನ ಮಾಡಿದ್ರಿ?
ಸುಮಾರು ಸರ್ ಅದರಲ್ಲಿ ಕಲೆಗಳಲ್ಲಿ ಎರಡು ಥರದ ಕಲೆಗಳನ್ನು ನಾನು ವಿಭಾಗ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಒಂದು ರಂಗ ಪ್ರದರ್ಶನಾತ್ಮಕ ಕಲೆಗಳು, ರಂಗೇತರ ಪ್ರದರ್ಶನಾತ್ಮಕ ಕಲೆಗಳು ಅಂತ.
ಹ್ಮ್ ಹ್ಮ್ ಹ್ಮ್
ರಂಗ ಪ್ರದರ್ಶನಾತ್ಮಕ ಕಲೆಗಳಲ್ಲಿ ಒಂದು 4ರಿಂದ 5 ಕಲೆಗಳು ಅವು ಮಾತ್ರ ಸಿಕ್ಕಿದ್ದಾವೆ.
ಓಕೆ ಓಕೆ ಓಕೆ
ಇನ್ನು ರಂಗೇತರ ಕಲೆಗಳಲ್ಲಿ ಸಾಕಷ್ಟು ಸಿಕ್ಕಿದ್ದಾವೆ. ನನ್ನ ವ್ಯಾಪ್ತಿಯಲ್ಲಿ ನಾನು 20 ಕಲೆಗಳನ್ನು ನಾನು ಅಧ್ಯಯನಕ್ಕೆ ಒಳಪಡಿಸಿದ್ದೀನಿ.
20 ಕಲೆಗಳನ್ನು. ಅಂದರೆ ಆ ಹೊಳಲ್ಕೆರೆ ಭಾಗದ ಒಂದಷ್ಟು ಪ್ರಭಾವ ನಿಮ್ಗಿದ್ದರಿಂದ ಚಿತ್ರದುರ್ಗದ ಭಾಗದಲ್ಲಿ ಪ್ರದರ್ಶನ ಆಗ್ತಕ್ಕಂಥ ಕಲೆಗಳು.
ಹೌದು ಹೌದೌದು ಹೌದು. ಹಾಂ, ಚಿತ್ರದುರ್ಗದ 6 ತಾಲೂಕುಗಳನ್ನು ಒಳಗೊಂಡಂತೆ ಸುಮಾರು 24ರಿಂದ 28 ಕಲೆಗಳ ಬಗ್ಗೆ ನಾನು ಅದ್ರ ಬಗ್ಗೆ ಸಂಶೋಧನೆ.
ಹ್ಮ್ ಹ್ಮ್ ಕಲೆಗಳ ಬಗ್ಗೆ ನನಗೆ ಒಂದು ಡೌಟ್ ಏನು ಅಂತ ಹೇಳಿದ್ರೆ, ನಿಮ್ಮದು ರಂಜಾನು, ಮೊಹರಾಮು, ಮತ್ತೊಂದು ಬಕ್ರೀದ್ ಹಬ್ಬಗಳ ಆ ಒಂದು ಕಲೆಗಳ ಬಗ್ಗೆ ಅಥವಾ ಹಬ್ಬಗಳ ಬಗ್ಗೆ ಒಲವು ಜಾಸ್ತಿ.
ಹೌದು ಹೌದು.
ನೀವು ಇವುಗಳನ್ನು ಸರ್ವೆ ಮಾಡುವಾಗ ಅಥವಾ ಸಮೀಕ್ಷೆಗೆ ಹೋಗುವಾಗ ಅಂಕಿಅಂಶಗಳನ್ನು ಸಂಗ್ರಹಿಸುವಾಗ ನಿಮಗೆ ಸಂಪರ್ಕದ ಕೊರತೆ ಅಥವಾ ಮಾಹಿತಿಯನ್ನು ಸಂಗ್ರಹಿಸುವಲ್ಲಿ ಆದ ತೊಡಕುಗಳೇನಾದ್ರು ಉಂಟಾ?
ಆರಂಭದಲ್ಲಿ ಅದು ತೊಡಕಿತ್ತು ಸರ್.
ಹ್ಮ್
ಸಬ್ಜೆಕ್ಟ್ನ ತಗೊಂಡಿದ್ದು ಖುಷಿ ಅನಿಸ್ತಾ ಇತ್ತು. ಅದ್ರ ಬಗ್ಗೆ ನಾವು ಕ್ಷೇತ್ರ ಕಾರ್ಯ ಮಾಡಬೇಕಾದ್ರೆ ಸರಿಯಾದ ವ್ಯಕ್ತಿಗಳು ನಮಗೆ ಸಿಗ್ತಾ ಇರಲಿಲ್ಲ.
ಸಿಗ್ತಿರ್ಲಿಲ್ಲ.
ಆರಂಭದಲ್ಲಿ ಆ ಥರದ ಸಮಸ್ಯೆನ ನಾನು ಎದುರಿಸಿದ್ದೀನಿ.
ಹ್ಮ್
ನಮ್ಮ ಮುಸ್ಲಿಂ ಧರ್ಮದಲ್ಲಿ ಪ್ರದರ್ಶನಾತ್ಮಕ ಕಲೆಗಳು ಸ್ವಲ್ಪ ಕಡಿಮೆ.
ಕಲೆಗಳ ಬಗ್ಗೆ ಹೌದು,
ಏನು ಮೊಹರಂ ಸಂದರ್ಭದಲ್ಲಿ ಮಾತ್ರ ಅದು ಸ್ವಲ್ಪ ಹುಲಿ ವೇಷ ಅಥವಾ ಅಲಾವಿ ಕುಣಿತ ಈ ಥರದ್ದು ಅನ್ನೋದು ಇದೇನೋದು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಉಳಿದಂತೆಲ್ಲ ಕಲೆಗಳು ಕಾಣೋದು ನಮ್ಮ ಹಿಂದೂ ಧರ್ಮದಲ್ಲ ಆ ಧಾರ್ಮಿಕ ಸಂಪ್ರದಾಯದ ಅಡಿಯಲ್ಲೇನೆ.
ನೃತ್ಯ ಅಷ್ಟೇ. ಹ್ಮ್ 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 ಹ್ಮ್
ಹಾಗಾಗಿ ನೇರವಾಗಿ ನಮಗೆ ವಕ್ತೃಗಳ ಕೊರತೆ ಭಾಳ ಆಗ್ತಿತ್ತು.
ಹ್ಮ್
ಅವರಿಗೆ ಅದನ್ನು ಪ್ರದರ್ಶನ ಮಾಡೋಕ್ಕೆ ಬರುತ್ತೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಬರ್ತಾ ಇಲ್ಲ.
ಬರ್ತಿರ್ಲಿಲ್ಲ. ಹೌದು.
ಆಮೇಲೆ ಕೆಲವರಿಗೆ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಅದನ್ನು ಪ್ರದರ್ಶನ ಮಾಡಲ್ಲ.
ಹ್ಮ್ ಹ್ಮ್
ಎರಡು ಥರದ ಒಂದು ನಮಗೆ ಸಮಸ್ಯೆ, ಪ್ರದರ್ಶನ ಮಾಡ್ತಾರೆ ಅವ್ರಿಗೇನು ಹೇಳಕ್ಕೆ ಬರ್ತಾ ಇಲ್ಲ, ಪ್ರದರ್ಶನನೇ ಮಾಡಲ್ಲ, ಅವರಿಗೆಲ್ಲ ಅದ್ರ ಬಗ್ಗೆ ಗೊತ್ತು. ನಾವು ಆಯ್ಕೆ ಮಾಡ್ಬೇಕಾದ್ರೆ ಅವ್ನ ಪ್ರದರ್ಶನ ಮಾಡಬೇಕು, ಮತ್ತು ಅದ್ರ ಬಗ್ಗೆ ಮಾಹಿತಿನೂ ಅವನಿಗಿರ್ಬೇಕು.
ಹೇಳ್ಬೇಕು ಅಂತ. ಓಕೆ,
ಆ ಥರದ ವ್ಯಕ್ತಿಗಳು ಕಡಿಮೆ ಸಿಕ್ಕಾಗ ನಮಗೆ ಸಮಸ್ಯೆ ಆಗ್ತಾ ಇತ್ತು.
ಆಯ್ತು.
ನಂತರದಲ್ಲಿ ನಿಧಾನವಾಗಿ ಸಂಗ್ರಹಿಸ್ತಾ ಸಂಗ್ರಹಿಸ್ತಾ ಬಂದ್ರಿ, ಒಂದು ಪ್ರೌಢ ಪ್ರಬಂಧವನ್ನು ಮಂಡಿಸಿದ್ರಿ, ಅದರದ್ದು ಒಂದು ಹಾನರ್ ಆಯಿತು, ನೀವು ಒಂದು ಹೊರಟ್ರಿ.
ಹಾಂ, ಖಂಡಿತ. ಹೌದು
ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ರಿಜ್ವಾನ್ ಅವರು ಸಾಹಿತ್ಯದ ವಿವಿಧ ಆಯಾಮಗಳಲ್ಲಿ ತಮ್ಮನ್ನು ತೊಡಸ್ಕೊಂತ ಹೋಗ್ತಾರೆ.
ಹೌದು
ಒಂದು ಕಡೆ ಈ ಸಾಹಿತ್ಯದ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಬರವಣಿಗೆಯನ್ನು ಮಾಡ್ತಾರೆ. ನೀವು ಮಾಡಿದಂಥ ಆರಂಭದಲ್ಲಿ ನಿಮಗೆ ಅನೇಕ ಸಂಘಟನೆಗಳು ಜೊತೆ ಆಗ್ತವೆ.
ಹೌದೌದು.
ಬಹುಶಃ ಇವತ್ತು ರಿಜ್ವಾನ್ ರವರು ಇಷ್ಟೆತ್ತರಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ಓದಿನ ಜೊತೆ ಜೊತೆಗೆ ಅವು ನಿಮ್ಮನ್ನ ಮೇಲಕ್ಕೆ ಕೊಂಡೊಯ್ದಿದ್ದಾವೆ. ನಿಮಗೆ ರಾಜ್ಯ ಮಟ್ಟದಲ್ಲಿ ತಂದಂತಹ ಪ್ರಶಸ್ತಿಗಳ ಕೆಲವು ತುಣುಕುಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿ.
ನಾನು ಕವಿತೆಗಳನ್ನ ಬರೆದ್ಬಿಟ್ಟು ಹಾಗೆ ಇಟ್ಕೊಳ್ತಿದ್ದೆ ಸರ್. ಭಾಗ್ಯ ಅಂತ ಅವರು ಮೇಡಮ್ಮು, ಅವರು ಕನ್ನಡ ಶಿಕ್ಷಕಿ, ಕನ್ನಡ ಉಪನ್ಯಾಸಕಿ.
ಹ್ಮ್
ಗದಾಯುದ್ಧ, ರನ್ನನ ಗದಾಯುದ್ಧನ ತುಂಬ ಚೆನ್ನಾಗಿ ಅದ್ಭುತವಾಗಿ ಅವರ ತರಗತಿ ತಗೊಳ್ತಾ ಇದ್ರು. ಅದಾದಮೇಲೆ ನಮಗೆ PUC ಪಠ್ಯಕ್ರಮದಲ್ಲಿ ಪೂರ್ವಾಂಗನೆ ಪಶ್ಚಿಮಾಂಗನೆ ಅಂತ ಕವಿತೆ ಮತ್ತು ಹೌದು ಕಣೆ ಉಷಾ ಅಂತ ಕವಿತೆ, ಪ್ರತಿಭಾನಂದ್ ಕುಮಾರ್, ಈ ಥರದ ಕವಿತೆಗಳನ್ನೆಲ್ಲ ತುಂಬ ಚೆನ್ನಾಗಿ ಅವ್ರು ವಿವರಣೆ ಕೊಡೋರು.
ಹ್ಮ್
ಆ ಕವಿಯ ಕವಿತೆಯ ಭಾವ ಏನಂತ ತುಂಬ ಚೆನ್ನಾಗಿ ನಮಗೆ ಅರ್ಥೈಸೋರು. ಸೊ ಆ ಸಂದರ್ಭದಲ್ಲಿ ನನಗೆ ಒಂದಿಷ್ಟು 4 ಸಾಲಿನ ಕವಿತೆಗಳು, 2 ಸಾಲಿನ ಕವಿತೆಗಳು, ಈ ಥರದೆಲ್ಲ ಚುಟುಕುಗಳನ್ನ ನಾನು ಬರಿತಾ ಇದ್ದೆ ನೋಟ್ಬುಕ್ಕಲ್ಲಿ.
ಹ್ಮ್
ಅದನ್ನು ಅವರು ನನ್ನ ನೋಟ್ಬುಕ್ಕಲ್ಲಿ ಅಬ್ಸರ್ವ್ ಮಾಡಿಬಿಟ್ಟು ಮೇಡಮ್ ಅವರು, ನಿನಗೆ ಈ ಥರದ ಕವಿತೆ ಕಟ್ಟುವ ಆ ಗುಣ ಇದೆ, ಆ ಕಲೆ ಇದೆ, ನೀನು ಇದನ್ನು ಮುಂದುವರ್ಸ್ಕೊಂಡು ಹೋಗು, ಇದು ಹೀಗೆ ಬರಬೇಕು, ಇದು ಹೀಗಿರಬೇಕು ಅಂತ ಅವರು ನನಗೆ ತಿದ್ದುಪಡಿ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಮತ್ತು ಬೇರೆ ಬೇರೆ ಕವಿಗಳ ಬಗ್ಗೆ ಮಾಹಿತಿ ಕೊಡೋದು, ಕವಿತೆಗಳ ಬಗ್ಗೆ ಮಾಹಿತಿ ಕೊಡೋದೆಲ್ಲ ಮಾಡ್ತಾರೆ. ಅಲ್ಲಿಂದ ನನ್ನ ಕವಿತೆ ಬರಿತಕ್ಕಂಥ ಪಯಣ ಶುರುವಾಯಿತು.
ಬರವಣಿಗೆ.
ಅದಾದ ನಂತರ ಡಿಗ್ರಿಯಲ್ಲಿ ಸ್ವಂತಕ್ಕೆ ಒಂದು ಸ್ವಲ್ಪ ದೀರ್ಘ 20-20 ಸಾಲುಗಳಿರ್ತಕ್ಕಂಥ ಪದ್ಯಗಳನ್ನು ಬರೆಯುವಂತಹ ಸಂಪೂರ್ಣ ಸಾಮರ್ಥ್ಯ ನನಗೆ ಬಂತು. ತುಂಬ ಮಾಯಕೊಂಡದಲ್ಲಿ ನಾನು ಡಿಗ್ರಿ ಪದವಿ ಮುಗಿಸಿದ್ದು.
ಹ್ಮ್
ಅಲ್ಲಿ ಲೈಬ್ರರಿ ಇತ್ತು. ಮಾಯಕೊಂಡ ಲೈಬ್ರರಿಲಿ ಕತೆ ಕಾದಂಬರಿಗಳನ್ನು ರೀಡ್ ಮಾಡೋದು, ಕವಿತೆಗಳ ಪುಸ್ತಕಗಳನ್ನು ಓದೋದು, ಈ ಥರದ್ದೆಲ್ಲ ಅಭ್ಯಾಸ ಇಟ್ಕೊಂಡಿದ್ದೆ ನಾನು. ನಮ್ಮ ಕಾಲೇಜಿನಲ್ಲಿ ಲೈಬ್ರರಿ ಮೇಡಮ್ಮು ನಾಗರತ್ನ ಅಂತ ಅವರು ನಮಗೆ ಬೇಕಾದ ಪುಸ್ತಕಗಳನ್ನ ತರಿಸ್ಕೊಡೋರು.
ಹ್ಮ್
ಅವ್ರ ಹತ್ರ ಇಲ್ಲ ಅಂದರೆ ಬೇರೆ ಕಡೆಯಿಂದ ತರಿಸ್ಕೊಡ್ತಾಯಿದ್ರು. ಹಾಗಾಗಿ ನಮಗೆ ಸಾಹಿತ್ಯದ ಬಗ್ಗೆ ಒಂದಿಷ್ಟು, ಇನ್ನೊಂದಿಷ್ಟು ಬರವಣಿಗೆ ಬಗ್ಗೆ ಇನ್ನೊಂದಿಷ್ಟು ನಮಗೆ ಹುಮ್ಮಸ್ಸು ಸಿಗೋದಕ್ಕೆ ಇವರೆಲ್ಲ ಕಾರಣ ಆದರು.
ಒಂದಷ್ಟು ಅದೇ ಒಂದು ಒಳ್ಳೆಯ ಪರಿಸರ ಜೊತೆಗೆ
ಪರಿಸರ ನಮಗೆ ಸಿಕ್ತು. ನಮ್ಮ ಅಭಿರುಚಿ ಏನಿದೆ ಅದಕ್ಕೆ ತಕ್ಕನಂಗೆ ನಮಗೆ ಸಹಕಾರ ಮಾಡ್ತಕ್ಕಂಥ ಒಂದಿಷ್ಟು ಜನ ಮೇಷ್ಟ್ರುಗಳು ಸಿಕ್ತು.
ಸಹಕಾರ ಸಿಕ್ತು. ಜೊತೆಗೆ ಇವತ್ತು ನಾವು ಮೇಷ್ಟ್ರುಗಳ ಬಗ್ಗೆ ಒಂದು ದೂಷಣೆ ಕಾಣ್ತೀವಿ, ಏನಪ್ಪ ಬಿಲ್ಲು ಬೆಲ್ಲು ತಗೊಳ್ಳಂತ ಕಾಲ ಅಂತೇಳಿ.
ನಾಗರಾಜ್ ಸರ್ ಅಂತ ಸಿಕ್ತು.
ಆದರೆ ಯಾವುದೋ ಒಬ್ಬ ಶಿಕ್ಷಕರ ವ್ಯಕ್ತಿತ್ವ, ಅವರ ಸಹಕಾರ ನಿಮ್ಮಂಥ ಅನೇಕ ಜನ ವಿದ್ಯಾರ್ಥಿಗಳನ್ನು ಒಂದು ಸಾಹಿತ್ಯ ಕ್ಷೇತ್ರಕ್ಕಿರ್ಬೋದು, ಸಾಮಾಜಿಕ ಕ್ಷೇತ್ರಕ್ಕಿರ್ಬೋದು, ಅಥವಾ ಅಧಿಕಾರ ವರ್ಗದ ಕ್ಷೇತ್ರಕ್ಕೆ ಬಂದಾಗ ಅದರ ಒಂದಷ್ಟು ಲಾಭ ಸಮಾಜಕ್ಕೆ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆಗಳನ್ನು ನಾವು ಸಾಕಷ್ಟು ನೋಡ್ತೀವಿ.
ಹೌದು, ಬದಲಾಯಿಸುತ್ತೆ. ಹೌದು.
ಜೊತೆಗೆ ನೀವು ಕವನಗಳನ್ನು ಬರಿತಾ ಹೊರಟ್ರಿ, ಅವನ್ನ ಅಲ್ಲಿಗೆ ಇಡಲಿಲ್ಲ, ಅನೇಕ ಸಭೆ ಸಮಾರಂಭಗಳಲ್ಲಿ ನೀವು ಕವನಗಳನ್ನು ವಾಚನ ಮಾಡಿದ್ರಿ. ಆ ನೀವು ವಾಚನ ಮಾಡಿದ ಒಂದು ಒಳ್ಳೆಯ ಸಂದರ್ಭ ಮತ್ತು ಆ ಕವನದ ಒಂದು ಆಶಯವನ್ನು ತಿಳಿಸಿ.
ನಾನು ಕವಿತೆ, ನೀವು ಹೇಳ್ದಂಗೆ ಕವಿತೆ ಬರ್ದ್ಬಿಟ್ಟು ಹಾಗೆ ಇಟ್ಕೊಳ್ತಿದ್ದೆ. ನಮ್ಮ ಸ್ನೇಹಿತರು ಅದನ್ನ ನೋಡ್ಬಿಟ್ಟು ಓದಿ ಪ್ರಶಂಸೆ ಮಾಡೋರು. ಈ ಥರ ಸಾಹಿತ್ಯ ವಲಯದಲ್ಲಿ ಕವಿಗಳು, ಕವಿಗೋಷ್ಠಿ ಇದು ಅಷ್ಟೊಂದು ನನ್ನ ಒಡನಾಟಕ್ಕಿರಲಿಲ್ಲ, ಅದರ ಸಹವಾಸನೂ ನನಗಿರಲಿಲ್ಲ.
ಇರಲಿಲ್ಲ.
ನಾವು ಯಾವಾಗ PG ಹಂತದಲ್ಲಿ ಈ ಥರದ್ದೆಲ್ಲ ಆಗುತ್ತೆ ಅಂತ ನಮಗೆ ವಿಷಯ ಗೊತ್ತಾದಾಗ ನಮ್ಮ ಸ್ನೇಹಿತರ ಜೊತೆಗೆ ನಾನು ಪ್ರಥಮ ಸಲ ಹೋಗಿದ್ದು ವಿಜಯಪುರ ಜಿಲ್ಲೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಒಂದು ಸಾಂಸ್ಕೃತಿಕ ಕಲಾ ಸಾಹಿತ್ಯ ವೇದಿಕೆ, ಅವರು ಕವಿಗೋಷ್ಠಿ ಆಯೋಜನೆ ಮಾಡಿದರು.
ಹ್ಞೂ ಹ್ಞೂ
ಅಲ್ಲಿ ನಾನು ನನ್ನ ಕವಿತೆಯನ್ನು ವಾಚನ ಮಾಡಿದೆ. ಇದು ಸಾಕು ಅಂತ ಅದೊಂದು ಕವಿತೆ, ಅದೊಂದು ದಾಂಪತ್ಯ ಜೀವನದ ಪ್ರೇಮ ಪ್ರಸಂಗವನ್ನು ಹೇಳ್ತದೆ.
ಕವಿತೆ ಹೆಸರು. ಹ್ಞೂ ಹ್ಞೂ ಹ್ಞೂ
ಆ ಕವಿತೆಯನ್ನು ವಾಚನ ಮಾಡಿದಾಗ ಅಲ್ಲಿದ್ದವರೆಲ್ಲರೂ ತುಂಬ ಪ್ರಶಂಸನೀಯ ಮಾತುಗಳನ್ನು ಆ ಕವಿತೆ ಬಗ್ಗೆ ಮತ್ತು ನನ್ನ ವಾಚನದ ಬಗ್ಗೆ ಮಾಡಿದರು. ಅಲ್ಲಿಂದ ಸ್ವಲ್ಪ ನನಗೆ ಕವಿಗೋಷ್ಠಿ ಅಂದರೆ ಹೀಗಿರುತ್ತೆ, ಈ ಕವಿಗೋಷ್ಠಿಯಿಂದ ಇಷ್ಟೆಲ್ಲ ನಮಗೆ ಉತ್ತೇಜನ ಸಿಗುತ್ತೆ, ಈ ಥರದ್ದೊಂದು ಕವಿಗಳ ಸಮ್ಮಿಲನ ಆಗ್ತದೆ ಅನ್ನೋ ವಿಷಯ ಗೊತ್ತಾಗಿದೆ ಅಲ್ಲಿಂದ.
ಮತ್ತಷ್ಟು ಸ್ಫೂರ್ತಿ. ಹ್ಞೂ ಹ್ಞೂ ಗೌರವ ಸಿಗುತ್ತೆ ಅಲ್ಲಿಂದ.
ಅದಾದ ನಂತರ ಗುಲ್ಬರ್ಗ, ಆಮೇಲೆ ನಮ್ಮ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಕೋಲಾರದಲ್ಲಿ ಆದಿಮ ಕಲಾ ಸಾಂಸ್ಕೃತಿಕ ಇದಿದೆ ಅವರು, ಮತ್ತು ಮೈಸೂರಲ್ಲಿ ಸಮತಾ ಅಧ್ಯಯನ ಕೇಂದ್ರ, ಬ್ಯಾಂಗ್ಳೂರಲ್ಲಿ ಕ್ರಿಸ್ತು ಯೂನಿವರ್ಸಿಟಿ, ಇದೆಲ್ಲ ಅವರೆಲ್ಲ ಸಂಘಟನೆಗಳು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮಗಳನ್ನು ಕವಿಗಳಿಗೆ, ಲೇಖಕರಿಗೆ ಅಂತ ಮಾಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಕವಿತೆಗಳ ವಿಚಾರವಾಗಿ, ಕತೆಗಳ ವಿಚಾರವಾಗಿ ಅವುಗಳನ್ನೆಲ್ಲ ಪತ್ರಿಕೆಗಳಲ್ಲಿ ನೋಡಿ ನೋಡಿ ನಾವು ಭಾಗವಹಿಸ್ಬೇಕು ಅನ್ನೋ ಆಸಕ್ತಿ ಉಂಟಾಗಿ ಅದರಲ್ಲಿ ನಾವು ತೊಡ್ಕೊಳ್ತಾ ಇದ್ವಿ.
ಕೆಲಸವನ್ನು ಮಾಡಿ ಈಗ ಬರವಣಿಗೆಯನ್ನು ಮಾಡ್ತಾ ಹೊರಟ್ರಿ, ವಾಚನ ಮಾಡಿದ್ರಿ, ಸಭೆ ಸಮಾರಂಭಗಳಲ್ಲಿ ಮೆಚ್ಚುಗೆಯನ್ನು ಗಳಿಸಿದ್ರಿ. ನೀವು ಬೇರೆ ಗದ್ಯ ರೂಪದ ಕತೆಗಳನ್ನು, ಕವನ ಇದು ಬರವಣಿಗೆಗಳನ್ನು, ಲೇಖನಗಳನ್ನು ಬರೆದದ್ದು ಉಂಟಾ? ಬರೆದಿದ್ರೆ ಎಷ್ಟು ಪುಸ್ತಕಗಳನ್ನು ನೀವು ಪ್ರಕಟಿಸಿದ್ದೀರಿ?
ನಾನು ಕತೆ ಕವನಗಳನ್ನು ಬರಿತಾ ಇದ್ದೆ. ಕವನಗಳನ್ನು ಬಿಟ್ಟರೆ ನಾನು ನೆಕ್ಸ್ಟು ನನ್ನ ಬರವಣಿಗೆಗೆ ತೊಡಸ್ಕೊಂಡಿದ್ದು ಲೇಖನಗಳನ್ನು ಬರೆಯೋದಕ್ಕೆ. ಅದು PhD ಅಧ್ಯಯನ ನಮಗೇನು ಮಾಡುತ್ತು, ಲೇಖನಗಳನ್ನು ಬರೆಯುವ ಒಂದು ಕ್ರಮವನ್ನು ಕಲಿಸ್ಕೊಡ್ತು.
ಕಲಿಸ್ತು.
ಹಾಗಾಗಿ ಸುಮಾರು ಒಂದು 50-60ಕ್ಕೂ ಹೆಚ್ಚು ಲೇಖನಗಳನ್ನು ನಾನು PhD ಮಾಡ್ತಿರ್ಬೇಕಾದ್ರೆ ಪ್ರಕಟಣೆಗಳಾಗಿದ್ದಾವೆ.
ಹ್ಞೂ ಹ್ಞೂ
ನಾನು ಆ ಥರದ ಪ್ರಕಟಣೆಗಳನ್ನು, ಆ ಥರದ ಲೇಖನಗಳನ್ನು ಸಂಗ್ರಹಿಸಿ ಸಂಪಾದಿತ ಪುಸ್ತಕಗಳು ಅಂತ ಒಂದು 3 ಪುಸ್ತಕಗಳನ್ನು ಮಾಡಿದೆ.
ಮಾಡಿದ್ದೀರಿ. ಅವುಗಳ ಹೆಸರು?
ಒಂದು ಸರ್ವಜ್ಞನ ವಿಚಾರವಾಗಿ, ಸರ್ವಜ್ಞ ಕವಿಯ ವಿಚಾರವಾಗಿ, ಸರ್ವಜ್ಞ ಮತ್ತು ದಾರ್ಶನಿಕತೆ ಅಂತ ಹೇಳ್ಬಿಟ್ಟು ಒಂದು ಪುಸ್ತಕಗಳನ್ನು, ಸಂಪಾದಿತ ಪುಸ್ತಕ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇಂಟರ್ನ್ಯಾಷನಲ್ ಜರ್ನಲಲ್ಲಿ ನಾನು ಎಡಿಟರ್ ಆಗಿ 2 ಪುಸ್ತಕ ಬಂದಿದೆ.
ವರ್ಕ್ ಮಾಡಿ. ಓಕೆ ಓಕೆ.
ಇಷ್ಟ
ಅಂದರೆ ಯಾವಾಗ ಈ ಸಾಹಿತ್ಯದ ಹಮಲು ಅಥವಾ ಸಾಹಿತ್ಯದಲ್ಲಿ ಕೃಷಿ ಮಾಡಬೇಕು ಅನ್ನೋದು ಬಂತು, ನಿರಂತರ ಅಧ್ಯಯನ, ಮತ್ತಷ್ಟು ಸಮೀಕ್ಷೆ, ಮತ್ತಷ್ಟು ಸಂಗ್ರಹ, ಇವುಗಳು ಮಾಡ್ತಾ ಮಾಡ್ತಾ ಹೊರಟ್ರಿ.
ಅಲ್ಲಿಂದ. ಹೌದು, ಮಾಡ್ತಾ ಮಾಡ್ತಾ ಒಂದು ಆಸೆ.
PhDನೂ ಮಾಡಬೇಕು ಅಂತೇಳಿ ಆಸೆ ಆಯಿತು. ಅದರ ನಂತರದಲ್ಲಿ ಈ ಒಂದು ಜ್ಞಾನದ ದಾಹವನ್ನು ನೀಗಿಸ್ಕೊಳ್ಳೋದಿಕ್ಕೆ ಮತ್ತು ಸಮಾಜಕ್ಕೆ ಜಾಗೃತಿ ಮೂಡಿಸೋ ರೀತಿಯಲ್ಲಿ ಬರೀತಾ ಹೋದ್ರಿ.
ಹೌದು
ಈ ನಿಮ್ಮ ಬರವಣಿಗೆ ಮತ್ತು ಕವನ ವಾಚನವನ್ನು ಗುರುತಿಸಿ ನಿಮಗೆ ಅತ್ಯಂತ ಸಂತೃಪ್ತಿದಾಯಕವಾದಂಥ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ.
ಹೌದು.
ಅವುಗಳಲ್ಲಿ ಹೆಸರಿಸಬಹುದಾದಂತಹ ಕೆಲವು ಮುಖ್ಯ ಪ್ರಶಸ್ತಿಗಳನ್ನು ಹೇಳಿ.
ಮೊದಲ ಸ್ಪರ್ಧೆ ಸರ್ ನಂದು ಸಮತಾ ಅಧ್ಯಯನ ಕೇಂದ್ರದ್ರು ವಿಜಯ ದಬ್ಬೆ ಅವರ ನೆನಪಿನ ಸ್ಮರಣಾರ್ಥ ಅವರು ಕವನ ಕವಿತೆಗಳನ್ನು ಕರೆದಿದ್ರು.
ಹ್ಮ್ ಹ್ಮ್
ಮೊದಲನೇ ಸಲ ನಾನು ಅದು ಕಳಿಸ್ಕೊಟ್ಟಾಗ ಅವರಲ್ಲಿ ಗೀರ್ವಾಣೆ ಅಂತ ನನ್ನದೊಂದು ಕವನ, ಆ ಕವನ ಆಯ್ಕೆಯಾಗಿ ನನಗೆ ದ್ವಿತೀಯ ಅಲ್ಲ ಪ್ರಥಮ ಬಹುಮಾನ ಬಂತು ನನಗೆ.
ಹ್ಮ್ ಹ್ಮ್ ಬಂತು. ಹ್ಮ್ ಹ್ಮ್
ನನಗೆ ಮೊದಲನೇ ಸಲ ನಾನು ಅದನ್ನು ನ್ಯೂಸಲ್ಲಿ ಮೈಸೂರಲ್ಲಿ, ನಾವು ಚಿತ್ರದುರ್ಗ ಇಲ್ಲಿ ಮೊದಲನೇ ಸಲ ಆ ಸಲ ಕಳಿಸ್ಕೊಟ್ಟಾಗ ಇಡೀ ರಾಜ್ಯದ ಮಟ್ಟದಲ್ಲಿ ಎಲ್ಲರೂ ವಿದ್ಯಾರ್ಥಿಗಳು ಕಳಿಸ್ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹೌದು.
ಆ ವಿದ್ಯಾರ್ಥಿಗಳ ವಿಭಾಗದಲ್ಲಿ ನಂದು ಕೂಡ ಒಂದಾಯ್ತಲ್ಲ ಅಂತ ನನಗೆ ತುಂಬ ಖುಷಿ ಆಯಿತು. ಅಲ್ಲಿಗೆ ಹೋದ್ಮೇಲೆ ಮತ್ತೊಂದಿಷ್ಟು ಜನ ಲೇಖಕರ ಪರಿಚಯ ಆಯಿತು. ಅವ್ರ ಮಾರ್ಗದರ್ಶನ, ಹೆಚ್ಚು ಹೆಚ್ಚು ನಾವು ಪುಸ್ತಕಗಳನ್ನು ಓದಬೇಕು ಮತ್ತು ಹೆಚ್ಚು ಹೆಚ್ಚು ಕವಿಗಳ ನಿಕಟತೆಯಲ್ಲಿ ನಾವು ಇರಬೇಕು ಅನ್ನೋ ಒಂದು ಮಾರ್ಗದರ್ಶನದಿಂದ ಅದನ್ನು ಸ್ವೀಕರಿಸಿ ನಾವು ಅಲ್ಲಿಂದ ಪುಸ್ತಕಗಳ ಓದು ಮತ್ತಷ್ಟು ಜಾಸ್ತಿ, ಜವಾಬ್ದಾರಿ ಜಾಸ್ತಿ ಆಯಿತು.
ಹ್ಮ್ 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 ಜಾಸ್ತಿ ಆಯಿತು, ಜಾಸ್ತಿ.
ಈ ಥರ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತೀವಿ, ಈ ಥರ ರಾಜ್ಯ ಮಟ್ಟದ ಕವಿಗೋಷ್ಠಿಗಳಲ್ಲಿ ಭಾಗವಹಿಸ್ತೀವಿ, ದಸರಾ ಕವಿಗೋಷ್ಠಿ, ಆಮೇಲೆ ಬೆಂಗಳೂರಲ್ಲಿ ಮಾಡ್ತಕ್ಕಂಥ ಕ್ರಿಸ್ತ ಯೂನಿವರ್ಸಿಟಿ ಕವಿಗೋಷ್ಠಿಗಳಲ್ಲೆಲ್ಲ ಭಾಗವಹಿಸ್ತೀವಿ ಅಂತಂದಮೇಲೆ ನಮ್ಮ ಬರವಣಿಗೆಗಳು ಪ್ರಬುದ್ಧವಾಗಿರಬೇಕು ಅಂತ ನಮಗೆ ಆ ಥರದ ಆಸೆಗಳು ಹುಟ್ಟೋದಕ್ಕೆ ಶುರುವಾಯಿತು.
ಹ್ಮ್ ಹ್ಮ್ ಓಕೆ ಓಕೆ.
ಪ್ರಬುದ್ಧತೆ ನಮ್ಮಲ್ಲಿ ಬರಬೇಕು ಅಂದರೆ ನಾವು ಹೆಚ್ಚು ಪುಸ್ತಕಗಳ ಅಧ್ಯಯನಗಳಲ್ಲಿ ತೊಡ್ಕೋಬೇಕು. ಹಾಗಾಗಿ ಮನೇಲೊಂದು ಚಿಕ್ಕದೇ ಒಂದು ದೊಡ್ಡದಾದ ಲೈಬ್ರರಿನ, ಇಡೀ ಮನೆಯೇ ಈಗ ಲೈಬ್ರರಿ ಆಗಿದೆ.
ಗ್ರಂಥಾಲಯ. Okay okay.
ಅಲ್ಲಿ ಕತೆ, ಕವನ, ಕಾದಂಬರಿಗಳು, ನಾಟಕಗಳು, ಈ ಥರದ ಕಲ್ಚರಲ್ ಬೇಸ್, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ನಮ್ಮ ಕರ್ನಾಟಕ ಸಂಸ್ಕೃತಿ, ಈ ಥರದ ಪುಸ್ತಕಗಳನ್ನು ನಾನು ಸಂಗ್ರಹಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಮೂಲ್ಯವಾದ ಜಾನಪದ ಪುಸ್ತಕಗಳನ್ನು ಸಂಗ್ರಹಿಸಿದ್ದೀನಿ. ದಿನಪೂರ್ತಿ ನನಗೆ ಬಿಡುವಾದ ಸಮಯದಲ್ಲೆಲ್ಲ ಅದನ್ನ ಅಧ್ಯಯನ ಮಾಡ್ತಿರ್ತೀನಿ. ಯಾವುದೋ ಒಂದು ಪುಸ್ತಕ ಓದಬೇಕಾದ್ರೆ ಸಿಕ್ಕ ಒಂದೇ ಒಂದು ಪದ ಇಟ್ಕೊಂಡು ಆ ಪದದ ಮೇಲೆ ಕವಿತೆ ಬರಿಬೇಕು ಅಂತ ಅವತ್ತು ರಾತ್ರಿ 2 ಗಂಟೆ ಆದರೂ ಅದನ್ನು ಬರಿಬೇಕು ಅನ್ನೋ ಗೀಳು ಬರುತ್ತೆ.
ಬರುತ್ತೆ ಬರುತ್ತೆ.
ಅದನ್ನು ಬರೆದು ಮುಗಿಸ್ತಾರೆ ನಮಗೆ ನಿದ್ರೆ ಬರಲ್ಲ.
ಓಕೆ.
ಈ ರೀತಿ ಅದು ನಮ್ಮನ್ನ ಇನ್ನಷ್ಟು ಹೆಚ್ಚು ಬರವಣಿಗೆಯಲ್ಲಿ ತೊಡಸ್ಕೊಳ್ಳೋಕ್ಕೆ.
ಜ್ಞಾನದ ದಾಹ ಒಂದು ರೀತಿ ನಡೀತಾ ಹೋಗುತ್ತೆ. ಆ ಕಾರಣಕ್ಕಾಗಿ ನೀವು ಅನೇಕ ಪ್ರಶಸ್ತಿಗಳಿಗೆ ಪಾತ್ರರಾಗಿದ್ದೀರಿ.
ಹೌದೌದೌದು,
ನನ್ನಲ್ಲಿ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೆಲವರನ್ನ ಹುಡುಕೊಂಡು ಪ್ರಶಸ್ತಿಗಳು ಹೋಗ್ತವೆ, ಪ್ರಶಸ್ತಿ ಹುಡುಕೊಂಡು ಕೆಲವರು ಹೋಗ್ತಾರೆ.
ಕೆಲವ್ರನ್ನ ಬರ್ತಾರೆ.
ಅರ್ಹತೆ ಅವಕಾಶ ಇದ್ರೂ ಪ್ರಶಸ್ತಿಗಳು ದೂರ ಓಡುವಂತ ಮೂರು ಕೆಟಗರಿ ವ್ಯವಸ್ಥೆ ಇದೆ.
ಹೌದೌದೌದು.
ಅದರಲ್ಲಿ ನಿಮ್ಮದು ಯಾವುದು?
ನನಗೆ ಆರಂಭದಲ್ಲಿ ಹಾಗೆ ಅನ್ಸೋದು ಸರ್.
ಹ್ಮ್
ಆರಂಭದಲ್ಲಿ ನಾವು ಪ್ರಶಸ್ತಿಗಳಿಗೆ ಅಥವಾ ಬಹುಮಾನಗಳಿಗೆ ನಮ್ಮ ಕವಿತೆಗಳನ್ನು ಅಥವಾ ಕತೆಗಳನ್ನ ಕಳಿಸ್ಕೊಟ್ಟಾಗ ಅವು ಸೆಲೆಕ್ಷನ್ ಆಗ್ತಾ ಇರಲಿಲ್ಲ. ಅವಾಗ ಏನು ಆರೋಪ ಮಾಡ್ತಿದ್ವಿ ಅಂತಂದ್ರೆ, ನಮ್ಮನ್ನೆಲ್ಲ ಯಾರು ಸೆಲೆಕ್ಷನ್ ಮಾಡ್ತಾರೆ, ಅವ್ರವ್ರಿಗೆ ಪರಿಚಯರನ್ನ ಮಾಡ್ಕೊಳ್ತಾರೇನೋ, ಈ ಥರದ ಭ್ರಮೇಲಿದ್ವಿ ನಾವು.
ಹ್ಮ್ ಹ್ಮ್
ಆಮೇಲೆ ನಮಗೆ ಹೋಗ್ತಾ ಹೋಗ್ತಾ ನಮ್ಮ ನಮ್ಮ ಬರವಣಿಗೆಗಳಲ್ಲಿ ತೊಡಕು ಇದ್ದ ಕಾರಣಕ್ಕೆ ಅದು ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಬರವಣಿಗೆ ಸ್ವಲ್ಪ ಅದು ಉತ್ತಮ ರೀತಿ ಕಂಡುಕೊಂಡಾಗ ಅದು ಬರೋದಕ್ಕೆ ಶುರುವಾಯ್ತು, ತನ್ನಷ್ಟಕ್ಕೆ ತಾನೇ ಬರೋದಕ್ಕೆ ಶುರುವಾಯ್ತಲ್ಲ, ಆಗ ನಮಗೆ ರಿಯಲೈಸ್ ಆಯ್ತು, ಓ ನಮ್ಮ ಬರವಣಿಗೆ ಸರಿಯಾಗಿದೆ, ಹಾಗಾಗಿ ಈಗ ಅದು ಹುಡ್ಕೊಂಡು ಬರ್ತಾ ಇದೆ, ಸಿಗ್ತದೆ ಸಿಗ್ತದೆ.
ತನ್ನಷ್ಟಕ್ಕೆ ತಾನೇ ಬರುತ್ತೆ. ಅಂದರೆ ಅವಕಾಶಗಳು ತಾನೇ ತಾನೇ ಬಂದಿದ್ದಾವೆ.
ಹೌದು,
ಹಾಗಾದ್ರೆ ನೀವು ಬರೆದಂತಹ ಕವನಗಳಲ್ಲಿ ಒಂದು ಕವನವನ್ನು ಈಗ ನಮ್ಮ ಪ್ರೇಕ್ಷಕರಿಗಾಗಿ ವಾಚನ ಮಾಡಿ.
ಓಕೆ.
ನಿಮ್ಮ ಕವನದ ಶೀರ್ಷಿಕೆ?
ನಾನು ಈಗ ತುಂಬ 4-5 ದಿನಗಳ ಹಿಂದೆ ಮಾತ್ರ ಬರೆದ ಕವಿತೆ ಅದು, ತೀರ ಇನ್ನಷ್ಟು ದೂರ ಇದೆ ಅಂತ.
ಹೇಳುವ ಕವನ. ಹ್ಮ್. ತೀರ ಇನ್ನಷ್ಟು.
ತೀರ ತೀರ ದಡ ಇನ್ನಷ್ಟು ದೂರ ಇದೆ ಅಂತ.
ಹಾಂ, ಗೊತ್ತು. ಓಕೆ
ಕವಿತೆಯ ಶೀರ್ಷಿಕೆ ತೀರಾ ಇನ್ನಷ್ಟು ದೂರವಿದೆ. ಕವಿತೆಯ ರಚನೆ ಡಾಕ್ಟರ್ ರುಜು. ತೀರಾ ಸತಾಯಿಸಬಾರದು, ಸಾಯಿಸಲೂ ಬಾರದು, ಸಹ್ಯದಿಂದಿರು ಗೆಳತಿ, ತೀರ ಇನ್ನಷ್ಟು ದೂರವಿದೆ. ಕಣ್ಮುಂದೆ ಕುಣಿಯುವ 108 ಕನಸುಗಳ ಕಂಬನಿಯಂತೆ ಒಂದೊಂದೇ ನೆಲಕುರುಳಿಸದಿರು. ಕಣ್ಮುಂದೆ ಕುಣಿಯುವ 108 ಕನಸುಗಳ ಕಂಬನಿಯಂತೆ ಒಂದೊಂದೇ ನೆಲಕುರುಳಿಸದಿರು. ಕಣ್ಮಬ್ಬಾದಾಗ ಕಾಫಿ ಲೋಟ ಕೈಗೆಟಕಿಸುವುದಕ್ಕಾದರೂ ಒಬ್ಬರಿಗೊಬ್ಬರು ಬೇಡವೇ? ಮಲ್ಲಿಗೆ ಬಣ್ಣದ ಬದುಕಿಗೆ ಕಪ್ಪೆಳೆಯದಿರು, ಮೆಲ್ಲಗೆ ಬರುತ್ತಿವೆ ಮೆತ್ತಗಾಗುವ ದಿನಗಳು. ಮೈ ಜೋತು ಬಿದ್ದಾಗ ಕೈ ಕೈ ಹಿಡಿದುಕೊಂಡಿರಲು ಒಬ್ಬರಿಗೊಬ್ಬರು ಬೇಡವೇ? ಕಲ್ಲಾಗುವ ಮುನ್ನ ನೀರನ್ನೊಮ್ಮೆ ನೋಡು, ಒಡೆಯುವುದಾವುದು ಹರಿಯುವುದಾವುದು, ಹರಿದ ಕಡೆಗೆಲ್ಲೆಲ್ಲ ಹಸಿರಾಗಿಸುವುದಾವುದು, ನೀನೇನಾಗುವೆ ನೆನ್ನೆಯ ಕೇಳು. ಹುಟ್ಟಡಗಿಸುವ ಕೋಪ ನನಗೂ ಇದ್ದರೂ ಹಟ್ಟಿ ಕರುಕಲಾಗುವುದ ನೋಡೇನು. ಹೆತ್ತವರಿಗೂ ಹೆರೆದಿರುವವರಿಗೂ ಬಾಯ್ತುತ್ತಾಗದೆ ಬದುಕಾಗುಬ ಬೆಳಕಾಗುಬ.
ಓಕೆ.
ಇದು ನನ್ನ ಕವಿತೆ ಸರ್.
ಅಂದರೆ ಒಂದು ಸಂದೇಶ, ಮದುವೆ ಆಗದವರಿಗೋ ಆದವರಿಗೋ?
ಹೌದು. ಮದುವೆ ಆದ ನಂತರ ಏನೋ ಸಣ್ಣ ಪುಟ್ಟ ವಿಚಾರಗಳಿಗಾಗಿ ಪತಿ ಪತ್ನಿಯರು ಮನಸ್ತಾಪ ಮಾಡ್ಕೊಂಡು ಒಬ್ರಿಗೊಬ್ರು ಬೇರೆ ಬೇರೆ ದಿಕ್ಕಿನಲ್ಲಿ ಸಾಗಬಾರ್ದು, ಆ ಥರದ ವಿಚಾರಗಳನ್ನೆಲ್ಲ ಮರೆತು ಬಿಟ್ಟು ಒಂದಾಗಿ ಬದುಕಬೇಕು.
ಹಾಂ, ಆಗದೆ ಬದುಕೋಣ,
ಒಂದು ಹೆಣ್ಣಿಗೆ ಒಂದು ಗಂಡಿನ ಆಸರೆ ಇರುತ್ತೆ, ಒಂದು ಗಂಡಿಗೆ ಒಂದು ಹೆಣ್ಣಿನ ಆಸರೆ ಬೇಕು. ನಾವು ವಯಸ್ಸು ಕಳೆದು ಮುಪ್ಪಾದ ಕಾಲಕ್ಕೆ ನಮಗೆ ಆಸರೆ ಅಂತ ಆ ಹಂತದವರೆಗಾದ್ರೂ ನಾವು ಜೊತೆಲಿ ಇರ್ಬೇಕಾಗತ್ತೆ.
ಆಶ್ರಯ ಬೇಕು. ಒಳ್ಳೆಯ ಸಂದೇಶವನ್ನು ಹೇಳಿದ್ದೀರಿ.
ಆ ಥರದ
ಮತ್ತೊಂದು ಕವನವನ್ನು ವಾಚನ ಮಾಡಿ ಸರ್. ಈ ಕವನದ ಶೀರ್ಷಿಕೆ
ಸರ್, ಈ ಕವನದ ಶೀರ್ಷಿಕೆ ಹೆಂಗಸರೆಂದರೆ ಹಂಗೇನೆ ಅಂತ.
ಹಾಗೇನೆ. ಓಕೆ.
ಹೆಂಗಸರೆಂದರೆ ಹಂಗೇನೆ. ಹೊಟ್ಟೆ ಹಸಿದ ಹೆಬ್ಬಾವಿನಂತಿದ್ದರೂ ಹಸುಗೂಸುಗಳಿಗಿರಲೆಂದು ಹಪಾಹಪಿಸುತ್ತಿರುತ್ತಾರೆ. ಹಸಿವಿನ ಸಂಕಟ ಅರಿಯದ ನಾವು ಹೊಳೆವ ಒಕ್ಕುಳವ ನೋಡಿ ರಮಿಸುತ್ತೇವೆ ಅಷ್ಟೆ.
ಹೆಂಗಸರಂದರೆ ಹಂಗೇನೆ, ಭರಪೂರ ದುಃಖ ದುಮ್ಮಾನಗಳ ಹುದುಗಿಸಿಕೊಂಡಿರುತ್ತಾರೆ, ಬಾಯಿ ಬಿಡಲೊಲ್ಲರು, ತುಟಿ ಕಚ್ಚಿ ಬಿಗಿ ಹಿಡಿದು ಎಲ್ಲವ ಸಹಿಸುತ್ತಾರೆ. ಎದೆಯಾಳದ ನೋವು ಅರಿಯದ ನಾವು ತುಂಬಿದೆದೆಯ ನೋಡಿ ಉದ್ರೇಕಿತರಾಗುತ್ತೇವೆ ಅಷ್ಟೆ. ಹೆಂಗಸರೆಂದರೆ ಹಂಗೇನೆ, ಅವಳೊಬ್ಬಳು ಗಾಯಕಿ, ನರ್ತಕಿ, ಲೇಖಕಿ, ಜಗದೆಲ್ಲ ಕಲೆಗಳ ಮಹಾಪೋಷಕಿ. ಪಾಪಿ ಗಂಡನ ಹೊಟ್ಟೆಗೆ ಬಾಡು ಬೇಯಿಸುವಾಗ ಗುನುಗಿದ ಹಾಡಿಗೆ ಕಿವಿಗೊಡಲಿಲ್ಲ, ಮುಸುರೆ ತಿಕ್ಕುವಾಗ ಮೂಡಿದ ಕವಿತೆಗೆ ಕಾಗದ ನೀಡಲಿಲ್ಲ, ಹರಿದ ಅರಿಬೆಯ ಒಗೆದು ಚಿತ್ತಾರ ಚಿತ್ರಿಸಿದ್ದಕ್ಕೆ ಪ್ರಶಂಸಿಸಲಿಲ್ಲ. ತೃಷೆ ಬಂದರೆ ಸಾಕು ಸೀರೆ ಎಳೆದು ಒಡಲ ಉತ್ತಿ ಬಿತ್ತಿದೆವು ಅಷ್ಟೆ. ಎಂದೂ ಅವಳ ಒಡಲ ಧ್ವನಿ ಆಲಿಸಲಿಲ್ಲ, ಮನ ತಣಿಸಲಿಲ್ಲ. ಇದು
ಅಂದರೆ ಹೆಂಗಸರು ತಮ್ಮೆಲ್ಲ ನೋವು ಸಂಕಷ್ಟಗಳನ್ನು ಇಟ್ಟುಕೊಂಡು ಒಂದು ಸಂಸಾರ ಮತ್ತು ಸಮಾಜದ ಏಳಿಗೆಗೆ ತಮ್ಮನ್ನು ತಾವು ಸಮರ್ಪಿಸ್ಕೊಳ್ತಕ್ಕಂಥ ಒಂದು ರೀತಿಯಾದಂಥ ದೇವತೆಗಳ ಸಮಾನದಲ್ಲಿ ನಾವು ಕಾಣಬೇಕು ಅನ್ನುವಂಥ ಆಶಯವನ್ನು ಇಟ್ಕೊಂಡು
ಹೌದು, ತುಂಬಾ ಬದಿಗೊತ್ತಿ. ಹೌದು ಹೌದು ಹೌದು, ಇರ್ತಾರೆ. ಹೌದು, ತುಂಬಾ ತುಚ್ಛವಾಗಿ ಪುರುಷ ಸಮಾಜ ಹೆಣ್ಣನ್ನ ಒಂಥರ ಆ ಥರದ ದೃಷ್ಟಿಲಿ ಇರ್ತಾರೆ, ಅವರೊಂದು ಉಪಯೋಗ ಬರೋ ವಸ್ತು ಅನ್ನೋ ರೀತಿಲಿ ಅವ್ರನ್ನ ನಡೆಸ್ಕೊಳ್ಳೋದು ಎಷ್ಟು ಸಹಜ.
ನೋಡಬಾರ್ದು. ನೀವು ಇದುವರೆಗೂ ಬರೆದಿರುವಂಥ ಕವನಗಳಲ್ಲಿ ಯಾವ ಯಾವ ವಿಚಾರಗಳನ್ನು ಕುರಿತು ಬರೆದಿದ್ದೀರಿ?
ಆರಂಭದಲ್ಲಿ ಪ್ರೀತಿ ಮತ್ತೆ ಗೆಳತಿ ಮತ್ತೆ ಗೆಳೆಯರ ನಡುವೆ ಪ್ರೀತಿ ಬಗ್ಗೆ, ಮತ್ತೆ ಸ್ನೇಹಿತರ ಒಂದು ಅಚಲವಾದ ಸ್ನೇಹದ ಬಗ್ಗೆ, ಈ ಥರದ ಕವಿತೆಗಳೇ ಆರಂಭದಲ್ಲಿ ಇರ್ತಿದ್ವು ಸರ್. PUC ಹಂತದಲ್ಲಿ, ಡಿಗ್ರಿ ಹಂತದಲ್ಲಿ. ಅದಾದ ನಂತರ ಸಮಾಜದಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳು, ಈಗ ಕನ್ನಡಕ್ಕೆ ಯಾರೋ ಮಸಿ ಬಳಿದ್ರು ಅನ್ನೋ ವಿಚಾರ ಆಗಿರ್ಬೋದು, ಕನ್ನಡದ ಡ್ರೈವರಿಗೆ ಮಸಿ ಬಳಿದ್ರು ಅನ್ನೋ ವಿಚಾರ ಆಗಿರ್ಬೋದು, ಆಮೇಲೆ ನದಿ ನೀರಿನ ವಿಚಾರಗಳು, ಕನ್ನಡ ಭಾಷೆ, ಸಾಮಾಜಿಕದಲ್ಲಿ ಏನಾದರೂ ಅಸ್ಪೃಶ್ಯತೆ ನಡೆದಿರ್ತಕ್ಕಂಥ ಘಟನೆಗಳೇನಾದರೂ ನಡೆದಿದ್ರೆ ಆ ವಿಚಾರಗಳ ಮೇಲೆ, ಆಮೇಲೆ ಸಮಾಜಕ್ಕೆ ಒಂದು ತತ್ವವನ್ನು ಹೇಳುವ ರೀತಿಯಲ್ಲಿ ತತ್ವಪದಗಳ ರೀತಿ ಜಾಗೃತಿಯನ್ನು ಮೂಡಿಸೋ ರೀತಿಯಲ್ಲಿ ಒಂದಿಷ್ಟು ತತ್ವಪದಗಳನ್ನು ಕೂಡ ನಾನು ಬರ್ದೀನಿ.
ಅಂದರೆ ಸಮಾಜದಲ್ಲಿ ವಾಸ್ತವವಾಗಿ ನಡೀತಾ ಇರುವಂತಹ ಜಾಗೃತಿಯನ್ನು ಮೂಡಿಸುವಂಥ ರೀತಿಯಲ್ಲಿ. ಓಕೆ, ಹಾಗಾದರೆ ರುಜ್ವಾನ್ರ ಜೊತೆ ಕೂತು ಮಾತಾಡ್ತಾ ಇದ್ರೆ ಮತ್ತಷ್ಟು ಮಾತನಾಡಬೇಕು ಅನ್ನುವ ಹಂಬಲ ನಮ್ಮದು. ಆದರೆ ಕಾಲಮಿತಿಗೆ ಒಳಪಟ್ಟು ಈ ಹೊತ್ತು ನೀವು ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಸ್ಟುಡಿಯೋಗೆ ಬಂದು ಮನದಾಳದ ಮಾತುಗಳನ್ನು ಹೇಳಿ ವಚನವನ್ನು ಮಾಡಿ ಜಾಗೃತಿಯ ಹಲವು ಮಗ್ಗುಲುಗಳನ್ನು ಪರಿಚಯಿಸಿದ್ದೀರಿ. ಆ ಕಾರಣಕ್ಕಾಗಿ ಬಿಸಿಸಿದ್ದಿ ವಾಹಿನಿ ನಿಮ್ಮ ಸಾಹಿತ್ಯದ ಕೃಷಿಗೆ ಶುಭವನ್ನು ಕೋರ್ತಾ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.
Thank you sir, ಧನ್ಯವಾದಗಳು ಸರ್.
ಆತ್ಮೀಯ ವೀಕ್ಷಕರೇ, ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.